ಅಲ್ಲ ಕಣೆ ರಂಗಕಯ್ಯ, ಆ ಸಾಕಮ್ಮಗೆ ಅದೇನು ಅದೃಷ್ಟನೇ ತಾಯಿ, ನಿಧಿ ಸಿಕ್ಕಿ ಈಗ ಒಂದ್ ದೊಡ್ಡ ಬಂಗ್ಲೆ ತಗೊಂಡು ಅಲ್ಲಿಗೆ ಹೋಗ್ತಾರಂತೆ. ಹಾ, ಅದೃಷ್ಟ ಅಂದ್ರೆ ಹಿಂಗಿರ್ಬೇಕು ನೋಡಮ್ಮ. ಹಾ ಊರಮ್ಮ, ಏನು ಮಾಡಕ್ಕಾಗಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ಏನೇನು ಅದೃಷ್ಟ ಕಾದೈತೋ ಏನು. ಹ್ಮ್, ನಮ್ಗಂತ ಅದೃಷ್ಟ ಅದು ಯಾವಾಗ ಸಿಗುತ್ತೋ ಏನೋ ಯಾರಿಗ್ ಗೊತ್ತು. ಹಾ, ನಾವಂತೂ ಅಂತ ಅದೃಷ್ಟ ಸಿಗುತ್ತೆ ಅಂತ ನೆಚ್ಕೊಂಡಿರಕ್ಕಾಗಲ್ಲ. ಹಾ, ದುಡ್ಕೊಂಡ್ ತಿನ್ಬೇಕು ಅಷ್ಟೇನೆ. ಸಾಕ ಮುಂದು ಅದ್ ಯಾವ ಜನ್ಮದ ಪುಣ್ಯನೋ, ಅವ್ರ ಅಪ್ಪ ಅಮ್ಮ ಏನಾನ ಪುಣ್ಯ ಮಾಡಿದ್ರೋ ಏನೋ. ಇವಳಂತೂ ಏನು ಪುಣ್ಯ ಮಾಡಿಲ್ಲ. ಏನಾದ್ರೂ ಪುಣ್ಯ ಮಾಡಿದ್ರೆ ಅವ್ರ ಅಪ್ಪ ಅಮ್ಮ ಇನ್ನೋ ಯಾರೋ ಅವ್ರ ಅತ್ತೆ ಮಾವನೋ ಏನೋ ನಮ್ಮ ಯಾರನ ಪುಣ್ಯ ಮಾಡಿರೋದಕ್ಕೆ ಸಿಕ್ಕೈತಿ ಇವಾಗ. ಅದಕ್ಕೆ ಮೆರಿತಾ ಇದ್ದಾಳೆ, ಮೆರಿಲಿ ಬಿಡು. ಹಾ, ಏಟಾನ ಮೆರಿಯೋದನು ಒಳ್ಳೇದಲ್ಲ, ಸಿಕ್ಕದಾಗ ಒಂದಿಷ್ಟ ಹಾ ಒಳ್ಳೆ ರೀತಿಲಿ ಬದುಕ್ಬೇಕು. ಹಾ, ಆದ್ರೆ ಅದೆಲ್ಲ ಐತೆ ಅವಳಿಗೆ. ಹಾ, ನನ್ನಂಗೆ ಯಾರು ಇಲ್ಲ ಇವಾಗ ಊರಿಗೆಲ್ಲ, ನಾನೇ ಸಾವುಕಾತಿ ಅಮ್ಮಂಗ್ ಆಡ್ತಾಳ ಅವಳು. ಮಗಳಮ್ಮ ನೆನೆದವರ ಮನದಲ್ಲಿ ಅಮ್ಮಂಗೆ ಅವಳೇ ಬರ್ತಾ ಇದ್ದಾಳೆ ನೋಡು. ಅಯ್ಯೋ ಅಯ್ಯೋ, ಅವಳ ಸೀರೆ ನೋಡು, ಅವಳು ಹಾಕಿರೋ ನೆಕ್ಲೆಸ್ ನೋಡು, ಅವಳ ಬಳೆ ನೋಡು, ನೋಡಕ್ಕೆ ಹೇಳ್ಕೊಂಡ್ ಸಾಲಲ್ಲ ಕಣೆ ತಾಯಿ, ಹಂಗೈದಾಳೆ ಅವಳು ಅಂತ ಗುರ್ತಿಡಿಯಕ್ಕೆ ಆಗಲ್ಲ ನೋಡಲ್ಲಿ. ಸಾಕಮ್ಮನ್ಗೂ ಇಂಥ ದಿನ ಬರುತ್ತೆ ಅಂತನ ಈ ಊರಾಗ ಯಾರು ಅಂದ್ಕೊಂಡಿರ್ಲಿಲ್ಲ, ಅವಳೇ ಅಂದ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಅಂತ ಅದೃಷ್ಟ ಬಂದ್ಬಿಡ್ತು ನೋಡಮ್ಮ. ಹಾ, ಏನ್ರೇ ದುರ್ಗಮ್ಮ ರಂಗಮ್ಮ, ನನ್ ಬಗ್ಗೆನೇ ಮಾತಾಡ್ಕೊಂಡು ನಿಂತ್ಕೊಂಡಿರಂಗೈತೆ. ಹಾ, ಹ್ಞೂ ಕಣೆ ಸಾಕಮ್ಮ, ನಿನ್ ಬಗ್ಗೆನೇ ಮಾತಾಡ್ತಿದ್ವಮ್ಮ ಈ ಊರಾಗೆ. ನಿನ್ ಸುದ್ದಿ ಬಿಟ್ರೆ ಇವಾಗ ಅಂತ ದೊಡ್ಡ ಸುದ್ದಿ ಯಾವ್ದು ಇಲ್ವಲ್ಲ. ಹಾ, ನಿನಗ್ ಬಂದಿರೋ ಅದೃಷ್ಟದ ಬಗ್ಗೆನೇ ಮಾತಾಡ್ತಾರೆ ಊರಿನ ಜನಗಳೆಲ್ಲರೂ. ಎಲ್ ಕೂಲಿ ಹೋದ್ರು ಅಷ್ಟೇ, ಎಲ್ ಕುಕ್ಕೊಂಡ್ರು ಅಷ್ಟೇ, ಎಲ್ ನಿಂತ್ಕೊಂಡ್ರು ಅಷ್ಟೇ, ಯಾವಾಗ್ಲೂ ಸಾಕ ಮುಂದೆ ಸುದ್ದಿ. ಸಾಕ ಮುಂದು ನಾಗೊಂದು, ಹಾ ಎಂತ ಅದೃಷ್ಟ ಬಂತು ಅಂತಾನ. ಹಾ, ಅಯ್ಯೋ ಅಯ್ಯಯ್ಯೋ, ಇಂಥ ವಿಷಯ ಎಲ್ಲ ಕೇಳಕ್ಕೆ ನನ್ನ ಮನ್ಸಿಗಂತೂ ತುಂಬಾ ಖುಷಿ ಆಗುತ್ತೆ ಕಣೆ ದುರ್ಗಮ್ಮ. ಹ್ಮ್, ಸಾಕ್ ಸಾಕು, ಜಾಸ್ತಿ ಖುಷಿ ಪಡ್ಬೇಡ, ಆಮೇಲೆ ಏನಾದ್ರೂ ಎದೆ ಹೊಡ್ಕೊಂಡು ಸತ್ಕಿತ್ ಹೋಗಿ. ಹಾ, ಈ ರಂಗಮ್ಮಗೆ ಹೊಟ್ಟೆ ಉರಿ ಕಣೆ ದುರ್ಗಮ್ಮ, ನಾನು ನೋಡಿರೆ. ಯಾಕೆ ಹೇಳು, ನಾನು ಕೂಲಿ ಮಾಡ್ಕೊಂಡು ತಿಂತಿದ್ವಿ, ನಾನು ನನ್ನ ಮಗ ನನ್ನ ಸೊಸೆ ಎಲ್ಲರೂ, ನನ್ನ ಗಂಡ ಬೇರೆ ಇನ್ನೊಬ್ಬರ ಮನೆ ಕೆಲ್ಸ ಕೆಲ್ಸಕ್ಕೆ ಹೋಗ್ಯವನೆ. ಅದಕ್ಕೆ ಇವಾಗ ಸಾವುಕಾರ ಆಗಿದೀವಲ್ಲ ನೋಡಿ, ಸಹಿಸ್ಕೊಂಬಕ್ ಆಗ್ತಾ ಇಲ್ಲ ಈ ರಂಗಮ್ಮಗೆ. ಹಾ, ಅದಕ್ಕೆ ಹೊಟ್ಟೆ ಊರಿಗೆ ಹಿಂಗೆಲ್ಲ ಹೇಳ್ತಾ ಇದ್ದಾಳೆ. ಹಾ, ನನ್ಗೆ ಯಾಕೆ ಆಗುತ್ತೆ ಎದೆ ಹೊಡ್ಕೊಂಡು ನಾನು ಯಾಕೆ ಸಾಯನ? ಇನ್ನ ನಾನು ನೂರು ವರ್ಷ ಬದುಕ್ತೀನಿ ಗೊತ್ತಾ? ಹಾ, ಆಯ್ತಮ್ಮ, ಎಷ್ಟು ವರ್ಷನಾದ್ರೂ ಬದುಕು, ನಮ್ಗೆ ಏನಾಗ್ಬೇಕಾಗೈತಿ. ಹಾ ಸರಿ, ಈ ಹಳೆ ಮನೆಗೆ ಯಾರು ಕಾಣಿಸ್ತಾ ಇಲ್ವಲ್ಲ ನಿನ್ನೆಯಿಂದನ, ಎಲ್ಲಿಗೆ ಹೋಗಿದ್ದೀರಾ? ಅದು ನಾವು ಹೊಸ ಮನೆ ತಗೊಂಡಿದೀವಿ, ಅದೇ ನಮ್ಮ ಊರಿಂದ ನಾನು ಸ್ವಲ್ಪ ದೂರದಾಗೆ, ಅಲ್ಲಿ ಊರ್ ಬಿಟ್ಟು ಒಂದ್ ಸ್ವಲ್ಪ ಹೊರಗೆ ಒಂದ್ ದೊಡ್ಡ ಬಂಗ್ಲೆ ಇಲ್ವೇ, ಆ ಮನೆನ ಕೊಂಡ್ಕೊಂಡಿದೀವಿ ಕಣೆ ದುರ್ಗಮ್ಮ. ಈಗ ನಾನು ನನ್ನ ಸೊಸೆ ಎಲ್ಲರೂ ಆ ಮನೆಗೆ ಇರ್ತೀವಿ. ಅಂದ್ರೆ ಇನ್ನ ನಾವು ಹೋಗಿಲ್ಲ ಮನೆಗೆ, ಪೂಜೆ ಗೀಜೆ ಮಾಡಿ ಹಾಲುಕ್ಸಿ ಆಮೇಲೆ ಹೋಗ್ಬೇಕು. ಇವತ್ತು ಎಲ್ಲನ ಈ ಹಳೆ ಮನೆಗಿರೋ ಸಾಮಾನೆಲ್ಲನ ತಗೊಂಡ್ ಹೋಗ್ತೀವಿ. ಹಾ, ಅಲ್ಲೆಲ್ಲನ ಜೋಡಿಸ್ಬೇಕಾಗಿತ್ತಲ್ಲ, ಅದಕ್ಕೆ ಕಾಣಿಸ್ತಿರ್ಲಿಲ್ಲ ಅಷ್ಟೇ ಇಲ್ಲಿ. ಹಾ, ಇನ್ನ ಹೋಗಿಲ್ಲ ಮನೆಗೆ, ಏ ನಾಳೆಗೆ ಹೋಗ್ತೀವಿ. ಹಾ, ನಾಳೆಗೆಲ್ಲನ ಎಲ್ಲರನ್ನು ಕರೆದು ನಿಮ್ಮನ್ನು ಎಲ್ಲರನ್ನು ಕರಿತೀನಿ. ಒಂದ್ ಕಡೆಯಿಂದನ ಎಲ್ಲರಿಗೂ ಊಟನೂ ಹಾಕಿಸ್ತೀನಿ, ಊರಿನ ಜನಗಳಿಗೆಲ್ಲರಿಗೂ ಒಬ್ಬಟ್ಟು ಊಟ ಹಾಕಿಸ್ತೀನಿ ಕಣೆ, ಎಲ್ರು ಬರ್ಬೇಕು ನಾಳೆಗೆ.
ಇದೇನಿದು ಸಾಕಮ್ಮನೆ ತಾನೇ? ಇವಳೇ ನಿಂಗೆ ಹೇಳ್ತಾ ಇದ್ದಾಳೆ ಹೊಸ ಬಂಗ್ಲೆ ಕೊಂಡ್ಕೊಂಡ್ವಿ ಅಂತಾನ, ಏನೋ ನಿಧಿ ಪದಿ ಸಿಕ್ಕೈತಿ ಅಂತ ಮಾತಾಡೋರು ನಮ್ಮೂರಿನ ಹೆಂಗಸರು. ಅದು ನಿಜನಾ? ನಾನ್ ನಂಬಿರ್ಲಿಲ್ಲ. ಇವಳೆಲ್ಲ ಇವಳು ಹೇಳೋದ್ ಕೇಳ್ತಾ ಇದ್ರೆ ನಿಜ ಅನ್ಸುತ್ತೆ. ಹಾ, ಹಂಗಾರೆ ಸಾವುಕಾತಿ ಆಗ್ಬಿಟ್ಲಾ ಸಾಕಮ್ಮ? ಅದೆಷ್ಟ್ ಸಿಕ್ಕೈತೋ ಏನು? ಓ ಕಾಳಮ್ಮರು, ಅಯ್ಯೋ ಎಷ್ಟೊಂದ್ ದಿನ ಆಗಿತ್ತು ನಿಮ್ಮನ್ನ ನೋಡಿ. ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ನೋಡ್ತಿದ್ದೆ. ಏನ್ ಮಾಡ್ತೀರಾ ನೀವು, ಎಲ್ಲೆಲ್ಲೋ ಹೋಗ್ತೀರಾ, ಕೆಲಸ ಅಂತ ಹೇಳಿ ಸಿಗ್ತಾನೆ ಇರ್ಲಿಲ್ಲ. ಈ ಒಂದ್ ವಾರದಿಂದ ನೀವು ಸಿಕ್ಕಿಲ್ವಲ್ಲ, ಅದಕ್ಕೆ ನನ್ನ ಬಗ್ಗೆ ಗೊತ್ತಿಲ್ಲ ನಿಮ್ಗೆ. ಹಾ ಹಾ ಚೆನ್ನಾಗಿದ್ದೀರಾ ಕಾಳಮ್ಮೋರೇ? ಏನೇ ಸಾಕಿ, ಹಾ ಏನು ಸಾವುಕಾತಿ ಆಗಿದ್ದೀನಿ ಅಂತ ಹೇಳಿ ಕಾಳಮ್ಮೋರೆ ಅಂತ ಮಾತಾಡಿಸ್ತೀಯ? ಇಷ್ಟ ದಿನ ಅಮ್ಮೋರೆ ಅಮ್ಮೋರೆ ಅಂತ ಮಾತಾಡ್ಸಿದ್ದಾಳು. ಹಾ, ದೌಲತ್ ಬಂದ್ಬಿಡ್ತಾ ನಿನ್ಗೂನು? ಹಂಗೆಲ್ಲ ಏನು ಇಲ್ಲ. ಇಷ್ಟ ದಿನ ಅಂತನೂ ನಿಮ್ಮ ಮನೆಯಾಗ ಅದು ಇದು ಇಸ್ಕೊಬತ್ತಿದ್ದೆ, ಹಾ ಅದು ಅಲ್ಲದೆ ಏನಾನ ಕೆಲಸ ಮಾಡ್ಕೊಡ್ತಿದ್ದೆ, ಅದಕ್ಕೆ ಹಂಗೆ ಮಾತಾಡ್ಸಿದ್ದೆ. ಈಗ ನಾನು ನಿಮ್ ತರ ಸಾವುಕಾರ ಆಗಿದ್ದೀನಿ ಕಾಳಮ್ಮೋರೆ, ಅದಕ್ಕೆ ಬಿಡಿ, ನಾನು ನೀವು ಇಬ್ರು ಸಮವಾಗಿದ್ದೀವಿ ಅಂದ್ಮೇಲೆ ಆ ತರ ಎಲ್ಲ ಮರ್ಯಾದೆ ಯಾಕೆ? ಹಾ ನಾವಿಬ್ರು ಒಂಥರ ಏನು ಒಂದೇ ಸಮಾನವಾಗಿದ್ದೀವಿ ಅಂದ್ಮೇಲೆ ಹಿಂಗೆ ಮಾತಾಡಿಸ್ಬೇಕು. ನೀನು ನೀವು ನನ್ನ ಸಾಕಮೋರೆ ಅಂತ ಕರೀರಿ, ನಾನು ಕಾಳಮೋರೆ ಅಂತ ಕರಿತೀನಿ. ಹಾ ಆ ನಿನ್ನ ನಾನು ಸಾಕಮ್ಮೋರೆ ಅಂತ ಕರಿಬೇಕಾ? ಹೋಗೆ ಹೋಗೆ. ಅಲ್ಲ, ಒಂದೊಂದ್ ದಿವಸ ಮುದ್ದೆ ಇಲ್ದಲೇನೆ ನಮ್ಮ ಮನೆಗೆ ಬಂದು ಇಸ್ಕೊಂಡು ಹೋಗ್ತಿದ್ದೆ, ಮುದ್ದೆ ಸಾರು ಕೊಡ್ರಿ ಅಮ್ಮೋರೆ, ಅದನ್ ಕೊಡ್ರಿ ಅಮ್ಮೋರೆ, ಇದನ್ ಕೊಡ್ರಿ ಅಂತ ಅಮ್ಮೋರೆ ಅಂತಾನ. ಈಗ ಏನೋ ಅದೃಷ್ಟ ಒದ್ ಬಂದು ನಿಧಿ ಸಿಕ್ಕಿರೋದಕ್ಕೆ ನಾನು ನಿನ್ನ ಸಾಕಮ್ಮೋರೆ ಅಂತ ಕರಿಬೇಕಾ? ಹೋಗೇ ಹೋಗು. ಅಲ್ಲ, ನಂತಾಗೆ ಇಸ್ಕೊಂಡಿರೋ ದುಡ್ಡೇ ನಿನ್ಗೆ ಕೊಡಕ್ ಯೋಗ್ಯತೆ ಇಲ್ಲ ಅಂತದ್ರಾಗೆ ಬಂದ್ಬಿಟ್ಲಿ ಇಲ್ಲಿ ದೊಡ್ಡದಾಗಿ. ಹಾ, ಇವಳು ನಾನು ಸಮ ಅಂತಿ, ಯಾವ್ದ್ರಾಗೂ ನಾನು ನೀನು ಸಮ ಆಗಕ್ಕಾಗಲ್ಲ. ಹೋಗು ಹೋಗು. ದುಡ್ಡು ಕೊಡ್ಬೇಕಾ? ನಾನು ಯಾವಾಗ ಇಸ್ಕೊಂಡಿದ್ದೆ ನಿಮ್ ತಗೆ? ಯಾವಾಗ ಅಂದ್ರೆ ಅವಾಗ ಅವಾಗ ಇಸ್ಕೊಂತಿದ್ದಲ್ಲ. ನಿಮ್ಮ ಮಗನ ಮದ್ವೆಗೆ ಬೇರೆ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಆಮೇಲೆ ಅವಾಗ ಅವಾಗ ಹತ್ತು ರೂಪಾಯಿ ಕೊಡ್ರಿ, ಇಪ್ಪತ್ತು ರೂಪಾಯಿ ಕೊಡ್ರಿ ಅಂತೇಳಿ ಇಸ್ಕೊಂಡಿದ್ದಲ್ಲ. ಎಲ್ಲ ಸೇರಿದ್ರೆ ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಆಗ್ಬೋದು. ಹಾ, ಅದನ್ನೆಲ್ಲ ಕೊಡಕ್ ಯೋಗ್ಯತೆ ಐತೇನೆ ನಿನ್ಗೆ? ಎರಡ್ ಸಾವಿರನ ಅಷ್ಟೇ ತಾನೇ? ಮೂರ್ ಸಾವಿರ ಕೊಡ್ತೀನಿ ಬಿಡ್ರಿ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರಾ? ನಿಮ್ ಸಾಲ ಎಲ್ಲ ತೀರಿಸ್ಬಿಡ್ತೀನಿ. ಹಾ ಹ್ಞೂ, ತೀರಿಸ್ತೀಯ ತೀರಿಸ್ತೀಯ ಕಣೆ, ಎಲ್ಲನ ಬಿಟ್ಟಿ ಸಿಕ್ಕೈತಿ ದುಡ್ಡು, ಅದಕ್ಕೇನೆ ತೀರಿಸ್ತೆ. ಏನ್ ಮಾಡ್ತೀಯಾ? ಹಾ, ಕಷ್ಟದಾಗಿದ್ದಾಗ ಕೇಳ್ಕೊಂಬತ್ತಿದ್ದೆ, ಈಗ ದೌಲತ್ ತೋರಿಸ್ತೀಯ. ಹೋಗು ಹೋಗು, ನಿನಗೆ ಇದು ಶಾಶ್ವತವಾಗಿರಲ್ಲ. ಅದೇನೋ ಹೇಳ್ತಾರಲ್ಲ, ಅಲ್ಪನ್ಗ ಐಶ್ವರ್ಯ ಸಿಕ್ಕಿರೆ ಅರ್ಧ ರಾತ್ರಿಲಿ ಕೊಡಗೆ ಹಿಡಿದ್ರು ಅಮ್ಮಂಗೆ. ಈಗ ನಿನ್ಗೂನು ಹಂಗೆ ಆಗೈತಿ ನಿಧಿ ಸಿಕ್ಕಿರೋದು. ಹೋಗ್ ಹೋಗು, ಮೆರಿಬೇಡ ಜಾಸ್ತಿನ. ಎಲ್ಲ ಮರ್ತು ನೋಡ್ದ ಹೆಂಗ್ ದಿಮಾಕ್ನ ಮಾತಾಡ್ತಾಳೆ. ಅಯ್ಯೋ, ಇದಾಗ ದಿಮಾಕ್ ಏನ್ ಬಂತು ಕಾಳಮ್ಮರೇ? ಹಾ, ನಾನೇನು ನಿಮ್ಮ ಹತ್ರ ಏನು ಇಸ್ಕೊಂಡಿರೋ ದುಡ್ಡ ಕೊಡಲ್ಲ ಅಂತ ಹೇಳ್ದ್ನಾ? ಕೊಡ್ತೀನಿ ಬಿಡ್ರಿ. ಈಗ ಏನೋ ನಾನು ಅದು ಇದು ಕೆಲಸ ಮಾಡ್ಕೊಡ್ತಾ ಇದ್ದೆ, ನೀವು ನಿಮ್ಮ ಮಾತನ್ನು ಕೇಳ್ತಿದ್ದೆ, ಅದಕ್ಕೆ ಕೊಡ್ತಿದ್ರಿ ಕೇಳ್ದಾಗೆಲ್ಲ. ನಮ್ಮ ಮಗುಗೆ ಮದುವೆ ಮಾಡ್ಕೊಂಬಕ್ಕೆ ಆಗ ಅವಳು ಯಾರೋ ಅವಳು ನಿಮ್ಮ ಮಗಳು ನೇತ್ರ ನಾದ್ನಿ, ಅವಳನ್ನ ಮದುವೆ ಮಾಡ್ಕೊ ಅಂತ ಹೇಳಿದ್ರಿ, ಅದಕ್ಕೆ ನೀವು ದುಡ್ಡು ಕೊಟ್ಟಿದ್ರಿ ಬಿಡ್ರಿ. ಇವಾಗ ಏನಂತೆ ಅದನ್ನೂ ಕೊಡ್ತೀವಿ. ಹಾ ಸರಿ ಕಣೆ ಸಾಕಿ, ತಂದ್ಕೊಡು ಮೊದ್ಲು ದುಡ್ಡ. ಹಾ, ಅಯ್ಯೋ ಯಾಕೆ ಸಿಟ್ ಮಾಡ್ಕೊಂತೀರಾ ಕಾಳಮ್ಮರೇ? ಹಾ, ನಾನೇನಾದ್ರೂ ತಪ್ಪಾಗಿ ಏನಾದ್ರೂ ಮಾತಾಡದ್ನಾ? ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಯಾಕೆ ಸಿಟ್ ಮಾಡ್ಕೊಂತೀರಾ? ನೀವು ನನಗೆ ಸಹಾಯ ಮಾಡಿದೀರಾ ಹುಮ್ಮಕ್ಕಿಲ್ದೆ ಇದ್ದಾಗ, ಆ ಊಟಕ್ಕೆ ಇಕ್ಕಿದ್ದೀರಾ ಹಂಗಂತ ಹೇಳಿ ನಾನು ಇವಾಗೇನು ಮರ್ತು ಬಿಟ್ಟಿದ್ದೀನಾ? ನಿಮಗೆ ಕೊಡೋ ಮರ್ಯಾದೆ ಕೊಟ್ಟೇ ಕೊಡ್ತೀನಿ, ನಿಮ್ಗೂ ಸಾಹುಕಾರರಿಗೂ ಎಲ್ಲರಿಗೂ. ಹಾ ಹ್ಮ್ ಕೊಡ್ತೀಯ ಕೊಡ್ತೀಯ, ಕೊಡ್ತಾ ಇದೆಯಲ್ಲ ಇವಾಗ ಚೆನ್ನಾಗಿ ಮರ್ಯಾದಿನ. ಹಾ ಹೋಗು ಹೋಗು. ಸರಿ ಕಾಳಮ್ಮರೆ, ನಾಳೆಗೆ ನಮ್ಮ ಮನೆಗೆ ಹೊಸ ಮನೆಗೆ ಪೂಜೆ ಇಕ್ಕೊಂಡಿದೀವಿ, ಪೂಜೆ ಮಾಡಿ ಹಾಲುಕ್ಸಿ ಆಮೇಲೆ ಆ ಮನೆಗೆ ಹೋಗೋಣ ಅಂತಾನ. ಹಾ ಎಲ್ಲರೂ ಬರ್ಬೇಕು, ನಿಮ್ಮ ಮನೆಯವರು, ನೀವು, ನಿಮ್ ಸೊಸೆ, ಮಗ ಎಲ್ಲರೂ ಬರ್ಬೇಕು, ತಪ್ಪದೇನೆ. ಹಾ ಕರಿಯಕ್ ಬರ್ತೀನಿ. ಇನ್ನ ಇವತ್ತು ಆ ಹಳೆ ಮಂತಾಗ ಇನ್ನ ಯಾತೇತೋ ಇತ್ತು, ಅವನ್ನೆಲ್ಲನ ಎಲ್ಲ ಕಟ್ಟಿಕ್ಬೇಕು. ಕಟ್ಟಿಕ್ಕಿರೆ ನಾಳೆಗೆ ಪೂಜೆ ಮಾಡ್ತಿದ್ದಂಗೆ ಎಲ್ಲನ ತಗೊಂಡು ಹೋಗ್ಬಿಡ್ಬೋದು ಹೊಸ ಮನೆಗೆ ಅಂತಾನ. ಹಾ ಸರಿ ಸರಿ, ಏನಾದ್ರೂ ಮಾಡ್ಕೊಂಡು ಹೋಗು, ನನಗೇನಾಗ್ಬೇಕಾಗೈತೆ, ನನಗೆ ಸ್ವಲ್ಪ ಕೆಲಸ ಐತೆ, ಹೋಗ್ತೀನಿ. ನಿಂತಾಗ ಮಾತಾಡ್ಕೊಂಡು ನಿಂತ್ಕೊಂಬಕ್ಕೆ ಟೈಮ್ ಇಲ್ಲ, ಮೊದ್ಲು ನಮ್ ದುಡ್ಡು ತಂದು ಕೊಟ್ಬಿಡು. ಹಾ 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 ಒಂದೀಟ್ ಸಾವುಕಾರಕ್ಕೆ ಬಂದ ಬಂದ ತಕ್ಷಣ ನೋಡ್ದ ಹೆಂಗ್ ಮಾತಾಡ್ತಾಳೆ ಈ ಸಾಕಿ. ಹಾ ಇವಳಿಗೆ ಸರಿಯಾಗಿ ಆಗುತ್ತೆ ಇರು ಮುಂದೆ. ಆವಾಗ ಬತ್ತಾಳೆ, ಅಮ್ಮೋರೇ ಅಮ್ಮೋರೇ ಅದನ್ ಕೊಡ್ರಿ ಇದನ್ ಕೊಡ್ರಿ ಅಂತಾನ. ಹಾ ಏ ಸಾಕಮ್ಮ, ಮೊದ್ಲು ಹಳೆ ಸಾಮಾನು ಈ ಹಳೆ ಮನೆಗಿರೋ ಸಾಮಾನುಗಳನ್ನೆಲ್ಲ ತಗೊಂಡೋಗಿ ಇಕ್ಕೆಮಕ್ ಹೋಗ್ಬೇಡ. ಮೊದ್ಲು ಪೂಜೆ ಮಾಡಿ ಹಾಲುಕ್ಸಿ ಆಮೇಲೆ ತಗೊಂಡೋಗ್ರಿ. ಹಾ ಈಗಲೇ ಇವತ್ತೇ ತಗೊಂಡೋಗ್ಬೇಡ್ರಿ ಎಲ್ಲಾನ, ಆಮೇಲೆ ಏನಾದ್ರೂ ಕೆಟ್ಟದ್ಗ ಆದಾತು ನಿಮಗೆ. ಅದಕ್ಕೆ ಕಣಿ ನಾವೇನು ತಗೊಂಡೋಗಿಲ್ಲ ರಂಗಮ್ಮ, ಇವತ್ತೆಲ್ಲ ಕಟ್ಟಿಕ್ತೀವಿ, ನಾಳೆಗೆ ತಗೊಂಡೋಗ್ತೀವಿ ಬಿಡು. ನಾನು ಇವತ್ತೇ ತಗೊಂಡೋಗೋಣ ಅನ್ಕೊಂಡಿದ್ದೆ, ಹಂಗುನು ಬಿಡು, ಹೆಂಗ್ ಪೂಜೆ ಮಾಡ್ತೀವಲ್ಲ, ಪೂಜೆ ಆದ್ಮೇಲೆ ನಾಳೆಗೆ ಎಲ್ಲಾರ್ಗು ಊರಿನ ಜನಗಳು ಎಲ್ಲಾನು ಕರೆದು ಊಟ ಹಾಕ್ಸಿ ಆಮೇಲೆನೆ ಎಲ್ಲ ತಗೊಂಡೋಗ್ತೀವಿ. ಹಾ ಸರಿ ಬರ್ತೀವಿ, ಆಯ್ತು ಹೋಗಮ್ಮ. ಹಾ ನೋಡ್ದೇನ್ ರಂಗಕ್ಕಯ್ಯ, ಈ ಸಾಕಮ್ಮನ್ನ ಆ ಕಾಳಮ್ಮನಿ ಹೆಂಗ್ ಮಾತಾಡ್ಸ್ಬಿಟ್ಲು ಅಂತಾನ, ಎಷ್ಟು ದಿಮಾಕ್ ಬಂದೈತಿ. ಆಗಲಾಗ್ಲ ಹೋಗ್ತಿದ್ಲು, ಅಮ್ಮೋರೇ ಮುದ್ದೆ ಇದ್ರೆ ಕೊಡ್ರಿ, ಸಾರಿದ್ರೆ ಕೊಡ್ರಿ, ಅದ್ ಕೊಡ್ರಿ ಇದ್ ಕೊಡ್ರಿ ಅಂತಾನ. ಇವತ್ ನೋಡು ಸಾವ್ಕಾತಿ ಆಗಿದ್ದೀನಿ ಅಂತ ಹೇಳಿ ಹೆಂಗ್ ಮಾತಾಡ್ಬಿಟ್ಲು. ಹಾ ಬಿಡು, ಆ ಕಾಳಮ್ಮ ಏನು ಕಮ್ಮಿ ಇಲ್ಲ, ಇವಳೇನ್ ಕಮ್ಮಿ ಇಲ್ಲ. ಹಾ ಇಬ್ರಿಗೂನು ಸರಿಯಾಗೈತೆ, ಸರಿಯಾಗಿ ಮಾತಾಡಿದಾಳೆ ಅನ್ಸುತ್ತೆ. ಹಾ ಆ ಕಾಳಮ್ಮ ಇನ್ನೇನು ಬಡವ್ರು ಕಂಡ್ರೆ ಅಯ್ಯೋ ಅಂತಾಳ ಅವಳೇನು. ಹಾ ಒಂದ್ ತುತ್ತು ಯಾರಿಗೂ ಹಾಕಲ್ಲ. ಹಾ ಹೊಲಕ್ ಬಂದಿರೋ ಕೂಲಿಯರ್ಗೆ ಬಾಯಿಗೆ ಬಂದಂಗೆ ಬೈತಾಳೆ, ಕೆಲಸ ಮಾಡಲ್ಲ ಅದು ಇದು ಅಂತಾನೆ. ಹಾ ಹ್ಞೂ ಅದು ಸರಿನೇ ತಗ, ಇಬ್ರಿಗೂ ಸರಿಯಾಗೈತಿ. ಹಾ ಸರಿ ಅಮ್ಮ, ನಾನು ಮಂತಕ್ ಹೋಗ್ಬೇಕು, ಹೋಗ್ತೀನಿ. ಹ್ಞೂ ಸರಿ ಕಣ, ಕತ್ತಿ ಬೀಜ ಊರದೆಲ್ಲ ಆತೇನ್ ನಿಮ್ದು? ಹ್ಞೂ ಆತು ಕಣೆ, ಆಗೈತೆ, ಹೋಗಿ ನೋಡ್ಕೊಂಡ್ ಬರ್ಬೇಕು. ಮಂತಕ್ ಹೋಗ್ಬಿಟ್ಟು ನಮ್ಮ ಅಯ್ಯಪ್ಪ ಇದ್ರೆ ಹೇಳ್ಬಿಟ್ಟು ಒಂತಕ್ಕೆ ಒಂದ್ ಸ್ವಲ್ಪನ ಹೊಲ್ತಕ್ ಹೋಗಿ ನೋಡ್ಕೊಂಡ್ ಬರ್ಬೇಕು, ಹುಟ್ಟೆವ ಹೆಂಗೆ ಅಂತಾನ. ಬರ್ತೀನಿ. ಹ್ಞೂ ಸರಿ ಆಯ್ತು ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.